Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುದುಗೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಮೇಲ್ಚಾವಣಿ ನಿರ್ಮಾಣ. ಮುಳಬಾಗಿಲು ತಾಲೂಕಿನ ಮುದುಗೆರೆ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮೇಲ್ಚಾವಣಿ ನಿರ್ಮಿಸಿ ಉದ್ಘಾಟನೆ ಮಾಡಲಾಯಿತು.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ! ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಶತ ಶತಮಾನದ ಕತ್ತಲೆ ಕಳೆಯಲು,
ಶತಮಾನದ ಕತ್ತಲೆ ಕಳೆಯಲು,
ಶತಮಾನದ ಕತ್ತಲೆ ಕಳೆಯಲು,
ಶತಮಾನದ ಕತ್ತಲೆ ಕಳೆಯಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ಭ್ರಷ್ಟಾಚಾರವ ಬಯಲೆಗೆಳೆಯಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಭ್ರಷ್ಟಾಚಾರವ ಬಯಲೆಗೆಳೆಯಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಮನಸ್ಸಿನ ಆಳದ ಮೌನವ ಉಳಿಸುವ ಬಿ.ಆರ್. ಅಂಬೇಡ್ಕರ, ನಮ್ಮ ಬಾಬಾ ಅಂಬೇಡ್ಕರ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೋಮುಲ್ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜರವರು, ಭಾರತ ದೇಶಕ್ಕೆ ಕೈ ಬರವಣಿಗೆಯ ಸಂವಿಧಾನ ನೀಡಿ ಸಮಾಜದ ಎಲ್ಲ ವರ್ಗಗಳಿಗೆ ಸಮಾನತೆ ತಂದ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮೇಲ್ಛಾವಣಿ ನಿರ್ಮಿಸಿಕೊಟ್ಟಿರುವ ಜೆಡಿಎಸ್ ಮುಖಂಡರಾದ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಸೇವಾ ಭಾವನೆ ಶ್ಲಾಘನೀಯ ಎಂದು ಹೇಳಿದರು.
ನ್ಯಾಯಕ್ಕಾಗಿ ಹೋರಾಟ ಮಾಡಲು, ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಶತಶತಮಾನದ ಕತ್ತಲೆ ಕಳೆಯಲು,
ಶತಮಾನದ ಕತ್ತಲೆ ಕಳೆಯಲು,
ಶತಮಾನದ ಕತ್ತಲೆ ಕಳೆಯಲು,
ಶತಮಾನದ ಕತ್ತಲೆ ಕಳೆಯಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ದಲಿತರ ಬಾಳಿಗೆ ದೀಪವ ಹಚ್ಚಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಮಾತನಾಡಿ, ಮುದುಗೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿ ಹಲವು ವರ್ಷಗಳ ಹಿಂದೆ ನಿರ್ಮಿಸಲ್ಪಟ್ಟಿತ್ತು. ಆದರೆ ಮೇಲ್ಛಾವಣಿ ಇಲ್ಲದ ಕಾರಣ ಬಿಸಿಲು ಮಳೆಗೆ ಪುತ್ಥಳಿ ಹಾನಿಗೊಳಗಾಗುತ್ತಿತ್ತು. ಗ್ರಾಮಸ್ಥರ ಮನವಿಯ ಮೇರೆಗೆ ಈ ಆವರಣವನ್ನು ನಿರ್ಮಿಸಿದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶವಿಲ್ಲ. ಅಂಬೇಡ್ಕರ್ ಒಬ್ಬರು ಒಂದು ಜಾತಿ ಅಥವಾ ಧರ್ಮಕ್ಕೆ ಸೇರಿದವರಲ್ಲ. ದೇಶದ ಪ್ರತಿಯೊಬ್ಬರಿಗೂ ಅವರು ಸಂವಿಧಾನ ನೀಡಿದ್ದಾರೆ. ನಾವು ಎಲ್ಲರೂ ಆ ಸಂವಿಧಾನದ ಸಿದ್ಧಾಂತಗಳನ್ನು ಪಾಲನೆ ಮಾಡುವುದು ನಮ್ಮ ಕರ್ತವ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಬೈರಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್, ಮುಸ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪೆದ್ದೂರು ವರದಪ್ಪ, ಪೆತ್ತಂಡಳ್ಳಿ ಶಂಕರ್, ಬ್ಯಾಟನೂರು ಸೀನಪ್ಪ ಸೇರಿದಂತೆ ಗ್ರಾಮದ ಪ್ರಮುಖರು ಹಾಗೂ ಯುವಕರು ಭಾಗವಹಿಸಿದರು. ಗ್ರಾಮಸ್ಥರ ಬೇಡಿಕೆಗೆ ತಕ್ಕಂತೆ ನಿರ್ಮಾಣವಾದ ಈ ಮೇಲ್ಛಾವಣಿ ಅಂಬೇಡ್ಕರ್ ಪ್ರತಿಮೆಗೆ ಶಾಶ್ವತ ರಕ್ಷಣೆಯಾಗಿ ಪರಿಣಮಿಸಿದೆ.
ಅವ್ರಿಗೂ ಒಂದಿಷ್ಟ. ಅದೇ ರೀತಿ ನಮ್ಮ ವೆಂಕಟರಾಮಣ್ಣ ಬಂದಿದ್ದಾರೆ, ಲಕ್ಷ್ಮಣಣ್ಣ ಬಂದಿದ್ದಾರೆ, ನಾಗಣ್ಣ ಬಂದಿದ್ದಾರೆ, ಪ್ರಭಾಕರ್ ಅವರು ಇದ್ದಾರೆ, ಸೀನಣ್ಣ ಇದ್ದಾರೆ, ನಮ್ಮ ಬೈರ್ಕೂರು ಅಧ್ಯಕ್ಷರಾದಂಥ ಅಶೋಕನ್ ಬಂದಿದ್ದಾರೆ, ನಮ್ಮ ಶಂಕರನ್ ಬಂದಿದ್ದಾರೆ. ಈಗ ಇಲ್ಲಿ ನೆರೆದಿರೋರು ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಈ ಗ್ರಾಮದಲ್ಲಿ ಅಂಬೇಡ್ಕರ್ನ ನಿರ್ಮಾಣ ಮಾಡಿದ್ರು. ಒಬ್ಬೊಬ್ಬರದೆಲ್ಲ ಎಲ್ರಿಗೂ ಶಕ್ತಿ ಇದೆ ಅಂತದೆ. ಆವಾಗ 3-4 ವರ್ಷಗಳಿಂದ ಅದು ಸುತ್ತಾಕ್ಬಿಟ್ಟು ನಮಗೆ ಈಗ ಹೋಗ್ತಾ ಬರ್ತಾ ಸ್ವಲ್ಪ ಏನಪ್ಪ ಇದಾಗಿಲ್ಲ ಅಂತ. ಮತ್ತೆ ಈ ಊರವ್ರು ಹೇಳಿದ್ರು, ಏನು ఎవరన్నా ఉంటే అట్లా చేపించే బాగుండే ಇದೇನೇನು ಅಂತ. ಆಮೇಲೆ ನಂಗೆ ನಮ್ಮ ಮುದುಗಿರವ್ರಿಗೆ ದೊಡ್ಡವ್ರಿಗೆಲ್ಲ ಹೇಳಿದ್ರು, ನಮ್ಮ ಪ್ರಭಾಕರ್ಗೆ ಸ್ವಲ್ಪ ಹೇಳ್ರಪ್ಪ ಇದನ್ನು ಮುಗಿಸ್ಕೊಡ್ತಾರೆ ಅಂತ. ಅದೇ ಪ್ರಕಾರವಾಗಿ ಊರವರು ಎಲ್ಲ ಕೇಳ್ಕೊಳ್ಳೋದಕ್ಕೆ ನಮಗೆ ಈ ಕಾರ್ಯಕ್ರಮವನ್ನು ಇವತ್ತು ಈ ನೀಟಾಗಿ ದೊಡ್ಡವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಪದೇ ಪದೇ ಧನ್ಯವಾದಗಳನ್ನ ಹೇಳ್ತಾ, ಅದೇ ರೀತಿ ಪ್ರಭಾಕರ್ ಅವರು ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಏನು ಮಾಡಿದ್ರು ನಾಗರಾಜಣ್ಣ ಪ್ರಭಾಕರ್ ಇವರೆಲ್ಲ ಸೇರಿ ಈ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಇಷ್ಟ ಐಶ್ವರ್ಯ ಕೊಟ್ಟು ಆಯುಷ್ ಕೊಟ್ಟು ಒಳ್ಳೇದು ಇನ್ನೂ ಸ್ವಲ್ಪ ಜಾಸ್ತಿ ಒಳ್ಳೇದು ಮಾಡಲಿ ಅಂತ ಕೋರ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಇವತ್ತೇನು ಮುದುಗಿರಿ ಗಡ್ಡೂರು ಗ್ರಾಮ ಪಂಚಾಯಿತಿ ಮುದುಗಿರಿ ಗ್ರಾಮದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮೇಲ್ಛಾವಣಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅಣ್ಣನವರು ಮತ್ತೆ ಮುಳಬಾಗಿಲು ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಕೋಮುಲ್ ನಿರ್ದೇಶಕರಾದ ನಾಗರಾಜಣ್ಣವರು ಮತ್ತು ಸಮಾಜ ಸೇವಕರು, ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಾಕರ್ ಅವರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ಸೀನಣ್ಣನವರು ಮತ್ತು ಗ್ರಾಮ ಪಂಚಾಯತಿ ಒಕ್ಕೂಟದ ಅಧ್ಯಕ್ಷರಾದ ಶಂಕರಣ್ಣನವರು, ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧಣ್ಣನವರು, ಅದೇ ರೀತಿಯಾಗಿ ಲಕ್ಷ್ಮಣಣ್ಣನವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಗುರು ಹಿರಿಯರು ಆಗಮಿಸಿದ್ದಾರೆ. ಅದೇ ಪತ್ರಿಕಾ ಮಾಧ್ಯಮದವರು ಮತ್ತು ಈ ಗ್ರಾಮಸ್ಥರು. ಇವತ್ತಿನ ದಿನ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಗೌರವಾರ್ಥವಾಗಿ ಮೇಲ್ಛಾವಣಿಯನ್ನ ನಿರ್ಮಿಸಿಕೊಟ್ಟಿದ್ದಾರೆ ಈ ಊರಿನಲ್ಲಿ. ನಾನು ಒಂದು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ಒಂದಿನ ಮಾತು ಕೊಡ್ತಾ ಇದ್ರು. ಆ ಮಾತಿನಂತೆ ಇವತ್ತು ಇಂಥ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಇದು. ಇದಕ್ಕಿಂತನೇ ಮುಂಚೆನೆ ನೀವೆಲ್ಲ ಕೇಳಿ ಮಾಡಿಸ್ಕೋಬೇಕಾಗಿತ್ತು. ಯಾಕಂದ್ರೆ ಈ ಭಾರತಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇದಕ್ಕೆ ಮುಂಚೆನೆ ಕಟ್ಟಬೇಕಾಗಿತ್ತು. ಯಾಕಂದ್ರೆ ಇವ್ರು ಹೇಳ್ದಂಗೆ ಬಿಸಿಲಿಗೆ ಒಣಗುತ್ತಾ ಮಳೆಯಲ್ಲಿ ನೆನೆಬಾರ್ದಾಗಿತ್ತು. ಆದ್ರಿಂದ ಇಂಥ ಒಳ್ಳೆ ಕೆಲಸ ಎಲ್ಲರಿಗೂ ಸಿಗೋದಿಲ್ಲ. ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಮತ್ತೊಂದು ಬಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ನಮ್ಮ ಈ ಕಾನ್ಸ್ಟಿಟ್ಯೂನ್ಸಿ ಬರ್ತದೋ ಎಲ್ಲ ಹಳ್ಳಿಗಳಲ್ಲೂ ಸಹ ಅಷ್ಟೇ, ಇನ್ನ ಮುಂದಿನ ದಿನಗಳಲ್ಲಿ ಇವತ್ತಿನ ದಿನ ನೀವು ಎಲ್ಲ ಹಳ್ಳಿಗಳಿಗೂ ನಿಮ್ಮದೇ ಆದಂತಹ ಒಂದು ಸೇವೆಯನ್ನ ಮಾಡ್ಕೊಂಡು ಬಂದಿದ್ದೀರಾ. ಅದೇ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗಿ ಪ್ರತಿಯೊಂದು ಹಳ್ಳಿಗಳಲ್ಲಿನೂ ಅಷ್ಟೇ, ನಿಮ್ದು ಏನೇ ಕಾರ್ಯಕ್ರಮಗಳಿದ್ರು ಕೂಡ, ಒಂದು ಮದುವೆ ಆಗ್ಲಿ, ಒಂದು ಹಾಸ್ಪಿಟಲ್ ಕಾರ್ಯಕ್ರಮ ಆಗ್ಲಿ, ಒಂದು ಇಂಥ ಅಂಬೇಡ್ಕರ್ ಶಿಲಾಶಾಸನಗಳಾಗ್ಲಿ, ಇಂಥವೆಲ್ಲ ಮಾಡ್ಕೊಂಡು ಹೋಗ್ಲಿ. ಮಾಡ್ಕೊಂಡು ಹೋಗುವಂತ ಶಕ್ತಿ ದೇವರು ಇನ್ನೂ ಕೊಡ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆದು ಒಂದು ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಅನ್ಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಪುತಂಜಲಿಯನ್ನು ಈ ಒಂದು ಓಪನ್ಗೆ ನಮ್ಮ ಕೋಲಾರ ನಿರ್ದೇಶಕರಾದ ನಾಗರಾಜನವರು ಆಗ ಸಮಾಜ ಸೇವಕರಾದಂಥ ಪ್ರಭಾಕರನವರು, ವೇದಿಕೆ ಮೇಲೆ ಎಲ್ಲ ಮುಖಂಡರು ಬಂದು ಈ ಪುತಂಜಲಿಯನ್ನು ಇವರಿನ ಗ್ರಾಮಸ್ಥರೆಲ್ಲ ಬಂದು ಈ ಪುತಂಜಲಿ ಓಪನ್ ಮಾಡಿ ಸೇರಿ ಅವತ್ತು ನಮ್ಮ ಪ್ರಭಾಕರ್ ಅವರು ನೀವು ಗ್ರಾಮಸ್ಥರೆಲ್ಲ ಸೇರಿ ಅವತ್ತು ಕೇಳಿದರು, ಪ್ರಭಾಕರಣ್ಣ ಇವಾಗ ನಮ್ಮ ಅಂಬೇಡ್ಕರ್ ಸ್ವಾಮಿಯವರು ಇಲ್ಲಿ ನೆನೀತಾ ಇದ್ದಾರೆ, ನೀವೆಲ್ಲ ಬಂದು ನೀವೆಲ್ಲ ನಿಮ್ಮ ಸಹಕಾರ ನಮಗೆ ಬೇಕು, ಈ ಪುತಂಜಲಿಗೆ ಒಂದು ಮೋಲ್ಡಿಂಗ್ ಹಾಕಿದ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಆತ್ಮೀಯ ಬಂಧುಗಳೇ, ದಯವಿಟ್ಟು ಕ್ಷಮಿಸಬೇಕು, ನಾನು ಕನ್ನಡ ಮಾತಾಡೋದ್ರಲ್ಲಿ ಸ್ವಲ್ಪ ಕಮ್ಮಿ, ತೆಲುಗಿನಲ್ಲಿ ಮಾತಾಡ್ತೀನಿ. ಮೀಡಿಯಾದವರೆಲ್ಲ ಸಹಕರಿಸಬೇಕು ಅಂತ ಕೋರ್ತಾ ಇದ್ದೀನಿ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಬೇಕಂದ್ರೆ ದಿನಗಟ್ಟಲೆ ಬೇಕಾಗುತ್ತೆ. ಆದರೆ ಪ್ರಭಾಕರ್ ಅವರು ನನ್ನ ಕ್ಲಾಸ್ಮೇಟ್.
ಅವರು ಇಬ್ಬರು ನಾವಿಬ್ಬರು ಒಂದು ಕ್ಲಾಸಲ್ಲಿ ಓದ್ತಾ ಇದ್ದೀವಿ. ಚಿಕ್ಕ ವಯಸ್ಸಿನಿಂದ ದಲಿತರು ಅಂದರೆ ತುಂಬ ಕಾಲೇಜು ಅವರಿಗೆ. ಒಂದನೇ. ಎರಡನೇದು ಏನು ಅಂತಂದರೆ, ಅವರು ಓದ್ತಾ ಇರುವಾಗ ಮೇಷ್ಟ್ರು ಸ್ಕೂಲಲ್ಲಿ ಕ್ವಶನ್ ಆಗಿದ ತಕ್ಷಣ ತಕ್ಷಣ ಎದ್ದು ಆನ್ಸರ್ ಕೊಡ್ತಾ ಅಂತ ಪ್ರಭಾಕರ್ ಅವರು. ತಕ್ಷಣ ಅದು ಯಾವುದೇ ಪ್ರಶ್ನೆ ಆಗಲಿ ಅಂತ ಬುದ್ಧಿವಂತ, ಅಂತ ವ್ಯಕ್ತಿ, ಅಂತ ತಿಳುವಳಿಕೆ ಇದ್ದಂಥವ್ರು, ವಿದ್ಯಾಭ್ಯಾಸದಿಂದ ತುಂಬ ವಿದ್ಯಾವಂತರವರು. ಆದರೆ ಇನ್ನೂ ಒಂದು ಅವ್ರಿಗೊಂದು ಕ್ಯೂ ಮಾಡಿಕೊಟ್ಟಿದ್ದೀನಿ ನಾನು, ಮೊಟ್ಟೆಗೆ ಥರ ಏನೂ ಗೊತ್ತಿಲ್ಲ. ಪ್ರಭಾಕರ್, ನಮ್ಮೂರಲ್ಲಿ ಒಂದು ಅಂಬೇಡ್ಕರ್ ಸ್ಟ್ಯಾಚು ನಾನು ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಎತ್ಕೊಳಪ್ಪ ಅಂತ. ನೋಡೋಣ, ಮಾತು ಕೊಟ್ಟಿಲ್ಲ, ನೋಡೋಣ ಅಂತ ಹೇಳಿದ್ದಾರೆ. ಅವ್ರ ಕೈಯಲ್ಲಿ ಆಗುತ್ತೆ ಅಂತ ನನಗೆ ಅನಿಸಿಕೆ, ಅದು ಅಭಿಪ್ರಾಯ ಇದೆ, ಆಗುತ್ತೆ ಅನ್ಕೊಳ್ತಾ ಇದ್ದೀನಿ. ಮಾಡಲೇಬೇಕು, ಅದು ನಿಮ್ಮ ಕಡೆಯಿಂದ ಆಗಬೇಕು. ಒಂದು.
ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಮೇಲ್ಛಾವಣಿ ಉದ್ಘಾಟನೆ ಬಗ್ಗೆ ನಮ್ಮ ನಾಯಕರು ಆಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಾಜನ್ ಅವರ ಜೊತೆ ನಾನು ಕೇಳಿದೆ, ಅಣ್ಣ ಈ ಥರ 18ನೇ ತಾರೀಕು 2 ಗಂಟೆಗೆ ನಮ್ಮ ಮುದಗಿರಿಯಲ್ಲಿ ಅಂಬೇಡ್ಕರ್ ಮೇಲ್ಛಾವಣಿ ಚಾಲನೆಗೆ ನೀವು ಬಂದು ಚಾಲನೆ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾಯಕರು ಕೋಲಾರ ಡೈರಿ ನಿರ್ದೇಶಕರು 4 ಸತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರಾಗಿರ್ತಕ್ಕಂಥ ಅಮರ್ಜ್ಯೋತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ನಮ್ಮ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನ್ ಅವರಿಗೆ ನಾನು ಚಿರಋಣಿ ಇರ್ತೀನಿ. ಯಾಕೆಂತಂದ್ರೆ ಈ ಕಾರ್ಯಕ್ರಮವನ್ನ ಬಂದು ಯಶಸ್ವಿಗೊಳಿಸಿದ್ದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ತರ ಆಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಬ್ಯಾಟ್ನೂರ್ ಸೀನನ್ ಅವರೇ, ವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ 2-3 ದಿವಸದಿಂದ ಮುದ್ಗಿರಿಯವರ ನಮ್ಮ ರಾಜಣ್ಣ ಅವ್ರ ಜೊತೆ, ಚಂದ್ರ ಅವ್ರ ಜೊತೆ, ಸಂಪತ್ ಅವ್ರ ಜೊತೆ, ಜಗದೀಶ್ ಅವ್ರ ಜೊತೆ, ಭರತ್ ಅವ್ರ ಜೊತೆ, ಮುದ್ಗಿರಿ ಗ್ರಾಮಸ್ಥರ ಎಲ್ಲರ ಜೊತೆ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ 3 ದಿವಸದಿಂದ ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಸ್ನೇಹಿತರು ಇನ್ನೊಬ್ಬರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಪೆತ್ತಾಂಗಲ್ಲಿ ಶಂಕರ್ ಅವರು, ಹಿರಿಯರು ಮುಷ್ಟೂರು ಪಂಚಾಯಿತಿಯ ನಮ್ಮ ಹಿರಿಯರು ಆಗಿರ್ತಕ್ಕಂಥ ನಾಗಣ್ಣವರು ಆಸೀನರಾಗಿದ್ದಾರೆ, ನಮ್ಮ ಲಕ್ಷ್ಮಣಣ್ಣ ಆಸೀನರಾಗಿದ್ದಾರೆ ಮತ್ತು ಮತ್ತೋರ್ವರು ನಮ್ಮ ಡೈರಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮುಷ್ಟೂರು ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ್ ಇದ್ದಾರೆ. ಈಗ ತಾನೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತ, ನನ್ನ ಕ್ಲಾಸ್ಮೇಟ್ ಅಂತ ಗద్దರು ಎಲ್ಲೋದ್ರೂ ಕೂಡ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಒಂದು ಹಿತನುಡಿಗಳು ಬಹಳ ಅತ್ಯುತ್ತಮವಾಗಿ ಎಲ್ಲರಿಗೂ ಅಂಬೇಡ್ಕರ್ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಾ ಇರ್ತಾನೆ. ನಾನು ಕೂಡ ವಿಪರೀತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೋಡ್ತಾ ಇರ್ತೀನಿ. ಒಳ್ಳೇದು. ಯಾಕೆಂತಂದ್ರೆ ಈ ಭಾರತ ದೇಶ ನಡಿಬೇಕು ಅಂತಂದ್ರೆ ಒಂದು ದಾರಿಯಲ್ಲಿ ಕಲ್ಲು ಮುಳ್ಳು ಏನಿತ್ತೋ ಅದನ್ನೆಲ್ಲ ಸರಿಪಡಿಸಿ ನಮಗ್ ದಾರಿ ಮಾಡಿಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar. ಇವತ್ತಿನ ದಿನ ನಾನು ಮುದುಗಿರವರು ಕೂಡ ನಾನು ಬಹಳ ಧನ್ಯವಾದಗಳನ್ನು ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ದೇವಸ್ಥಾನಗಳಿಗೆ ಕೊಟ್ಟಿದ್ದೀನಿ. ಯಾವುದೋ ನನ್ನ ಮನಸ್ಸಲ್ಲಿ ಅಂಬೇಡ್ಕರ್ ಅವರಿಗೆ ನಾನೇನು ಮಾಡಿಲ್ಲ ಅನ್ಕೊಂತ ಇದ್ದೆ. ಈ ಅವಕಾಶವನ್ನು ನನಗೆ ಮುದುಗಿರಿ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ನನಗೆ ಮಾಡಿಕೊಟ್ಟಿದ್ದೀರಾ. ಎಲ್ಲಾ ಮುದುಗಿರಿ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮುದುಗಿರಿ ಗಡ್ಡೂರು ಪಂಚಾಯತಿನಲ್ಲ, ನಮ್ಮ ನಾಗರಾಜನ್ನವರ ನೇತೃತ್ವದಲ್ಲಿ ಯಾವ ಊರಲ್ಲಾಗ್ಲಿ ಯಾವ ಹಳ್ಳಿಯಲ್ಲಾಗ್ಲಿ ಏನೇ ನಾವು ನಿಮ್ಮ ಕಷ್ಟಕ್ಕೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ಅವಕಾಶವನ್ನು ನಮಗೆ ಕೊಟ್ಟಿದ್ದಕ್ಕೆ ನಾಗರಾಜನ್ ಅವರಿಗೆ ಮತ್ತೊಂದು ಸತಿ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ಇದಕ್ಕೆ ನಮ್ಮ ಶಾಸಕರು ಕೂಡ ಬರಬೇಕಾಗಿತ್ತು. ಶಾಸಕರಿಗೆ ನಿನ್ನೆ ಫೋನ್ ಮಾಡಿದ್ರಿ. ಫೋನ್ ಮಾಡಿದಾಗ ಸೆಷನ್ ಅಲ್ಲಿ ಇದ್ರು ಅವರು. ತುಂಬಾ ಬಹಳ ಮುಖ್ಯವಾದ ವಿಷಯಗಳನ್ನ ಸೆಷನ್ ಅಲ್ಲಿ ಮಾತಾಡಬೇಕಾಗಿರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಗೈರಾಗಿದ್ದಾರೆ. ಅವರ ಪರವಾಗಿ ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ನಿಮ್ಮೆಲ್ಲರಿಗೂ ಏನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಇದ್ರೂ ಕೂಡ ಏನು ಅಕ್ಕ ತಂಗಿಯರು ಬಂದಿದ್ದೀರೋ, ಈ ನಮ್ಮ ಮುಷ್ಟೂರು ಮುದುಗಿರಿ ಪಂಚಾಯತಿಯವರು ಏನ್ ಬಂದಿದ್ದೀರೋ ನಿಮ್ಗೆಲ್ಲರಿಗೂ ಕೂಡ ನನ್ನ ಚಿರ ಋಣಿಗಳನ್ನು ಹೇಳ್ತಾ, ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾದಂಥ ಪ್ರಭಾಕರ್ ಅವರೇ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ಶ್ರೀನಿವಾಸ್ ಅವರೇ, ಬೈರ್ಕೂರ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಅಶೋಕ್ ಅವರೇ, ಪೆತ್ತಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಶಂಕರ್ ಅವರೇ, ಆತ್ಮೀಯರಾದಂಥ ನಮ್ಮ ಪೆದ್ದೂರು ಭರತಪ್ಪ ಅವರೇ, ನಾನು ಮುಖ ನೋಡ್ತಾ ಇದ್ದೀನಿ. ನಮ್ಮ ನಾಗಪ್ಪನವರೇ, ಲಕ್ಷ್ಮೀನಾರಾಯಣವರೇ, ವೆಂಕಟರಾಮಪ್ಪನವರೇ, ಗದ್ದರ್ ಅವರೇ, ಎಲ್ಲ ಭರತ್ ಅವರೇ, ನಮ್ಮ ರಾಜಪ್ಪನವರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ಎಲ್ಲ ಬುಧಗಿರಿ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರೇ, ಆತ್ಮೀಯ ಬಂಧುಗಳೇ, ಎಲ್ಲ ಪತ್ರಕರ್ತ ಮಿತ್ರರೇ, ನಿಜಕ್ಕೂ ಕೂಡ ಇವತ್ತು ಭಾಳ ಸಂತೋಷವಾದಂಥ ವಿಚಾರ. ಅನೇಕ ಬಾರಿ ನಾವು ಈ ಒಂದು ರಸ್ತೆಯಲ್ಲಿ ಹೋಗುವಾಗ ಅಂಬೇಡ್ಕರ್ ಅವ್ರನ್ನ ಮೇಲ್ಛಾವಣಿ ಇಲ್ಲದೆ ಇರೋದನ್ನು ನೋಡಿ ಭಾಳ ದುಃಖ ಆಗ್ತಾಯಿತ್ತು. ಏನಪ್ಪ ಈಗ ಮೇಲ್ಛಾವಣಿ ಇಲ್ಲದೆ ಇದೆಯಲ್ಲ ಅಂತ ಅನೇಕ ಸಾರಿ ನಮ್ಮ ಸ್ನೇಹಿತರನ್ನ ಕೂಡ ಕೇಳಿದ್ವಿ. ಇವತ್ತು ಈ ಮೇಲ್ಛಾವಣಿಯನ್ನು ನಿರ್ಮಿಸಿಕೊಟ್ಟಂಥ ನಮ್ಮ ಪ್ರಭಾಕರ್ ಅವರನ್ನು ನಾನು ಶ್ಲಾಘಿಸಬೇಕಾಗ್ತದೆ. ಇದೊಂದೇ ಅಲ್ಲ, ಇನ್ನೂ ಅನೇಕ ಕಾರ್ಯಗಳನ್ನು, ಒಳ್ಳೆ ಕಾರ್ಯಗಳನ್ನು ಅವರು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ, ಇನ್ನಷ್ಟು ಜನರಿಗೆ ಸಹಾಯ ಮಾಡುವಂಥ ಬುದ್ಧಿ ಅವರಿಗೆ ಕೊಡಲಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನು ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತೇನಾದರೂ ಅಂಬೇಡ್ಕರ್ರ ವಿಚಾರಧಾರೆಯನ್ನು ದಯವಿಟ್ಟು ಫೋನ್ ಯಾರಾದರೂ ಮಾತಾಡ್ತಾ ಇದ್ರೆ ಆಚೆ ಹೋಗಿ, ఏమంత అట్లా అర్జెంట్ ఉంటే అవతలపై మాట్లాడండి దయపెట్టి. నేను మాట్లాడి మీరు మాట్లాడుతూ ఉంటే ప్రయోజనమే లే. ಈಗ ಏನಾದರೂ ಅಂಬೇಡ್ಕರ್ ಅವರ ವಿಚಾರವನ್ನ, ಅಂಬೇಡ್ಕರ್ ದಾರಿಯನ್ನ ಪಾಲಿಸ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಹಾಲು ಒಕ್ಕೂಟ. ಹಾಲು ಒಕ್ಕೂಟದಲ್ಲಿ ಒಂದು ಸೊಸೈಟಿ ಎಲ್ಲಿ ಒಂದು ನಮ್ಮ ಹಾಲಿನ ಡೈರಿ ಇದೆಯೋ ಅಲ್ಲಿ ಎಲ್ಲರ ಹಾಲನ್ನು ಕೂಡ ಸ್ವೀಕಾರ ಮಾಡ್ತೀವಿ, ಹೌದಾ ಇಲ್ವಾ? ಆಮೇಲೆ ಎಲ್ಲರೂ ಕೂಡ ಯಾವ ಜಾತಿ ಆದರೂ ಕೂಡ ಒಂದೇ ಲೈನಲ್ಲಿ ಬಂದು ಹಾಲನ್ನು ಹಾಕಬೇಕು. ಅವನು ಸಾಹುಕಾರ ಇರ್ಬೋದು, ಅವನು ಬಡವರು ಇರ್ಬೋದು, ಅವನು ಯಾವುದು ಕೆಳಗಿನ ಜಾತಿ ಇರ್ಬೋದು, ಕೆಳಗಿನ ಜಾತಿ ಅಂತಿಲ್ಲ, ನಾವು ಅದನ್ನು ತಯಾರು ಮಾಡ್ಕೊಂಡಿರೋದಷ್ಟೇ.
ಯಾವುದೇ ಜಾತಿ ಆದರೂ ಕೂಡ ಹಾಲಿನ ಡೈರಿನಲ್ಲಿ ಕ್ಯೂನಲ್ಲಿ ಬಂದು ನಿಂತ್ಕೊಂಡು ಹಾಲು ಹಾಕಬೇಕು. ಅವರೆಲ್ಲರ ಹಾಲು ಕೂಡ ಬಿಳಿದಾಗೆ ಇರತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ಏನಾದರೂ ಪಾಲಿಸ್ತಾ ಇದ್ದೀವಿ ಅಂದರೆ ನಮ್ಮ ಹಾಲು ಒಕ್ಕೂಟ ಹಾಲಿನ ಡೈರಿನಲ್ಲಿ ಇವತ್ತಿಗೂ ನಾವು ಅವರ ವಿಚಾರಧಾರೆಯನ್ನ ಪಾಲಿಸ್ತಾ ಇದ್ದೀವಿ. ಬಂಧುಗಳೇ, ಅಂಬೇಡ್ಕರ್ ಅಂದ್ರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ. ಇವತ್ತು ಏನಾದರೂ ಈ ಪ್ರಪಂಚದಲ್ಲಿ ತುಳಿತಕ್ಕೊಳಗಾದವರಿಗೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಂತ ಒಬ್ಬ ಧೀಮಂತ ವ್ಯಕ್ತಿ ಅಂಬೇಡ್ಕರ್ ಅವರು. ಅನೇಕ ಅನೇಕ ಅವಮಾನಗಳನ್ನ ಅನುಭವಿಸಿದ್ರು ಕೂಡ ತುಳಿತಕ್ಕೊಳಗಾದವರ ಪರವಾಗಿ ನಿಂತ್ಕೊಂಡು ಈ ಒಂದು ದೇಶಕ್ಕೆ ಸಂವಿಧಾನವನ್ನ ಬರೆದಂತ ಅದೇ ಮೇರು ವ್ಯಕ್ತಿ ಅಂಬೇಡ್ಕರ್ ಅವರು. ಬಹುಶಃ ನಿಮಗೆ ಆ ಸಂವಿಧಾನದಲ್ಲಿ ಏನೇನಿದೆ ಅನ್ನೋದು ಬಹಳ ಜನ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ. ಇವತ್ತು ಭಾರತ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಲಿಖಿತ ಸಂವಿಧಾನ, ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತಂದ್ರೆ ಭಾರತದ ಸಂವಿಧಾನ. ಬರವಣಿಗೆಯಲ್ಲಿರ್ತಕ್ಕಂಥ ಸಂವಿಧಾನ ಅತಿ ದೊಡ್ಡದಾದ ಪ್ರಪಂಚದಲ್ಲಿದೆ ಅಂದ್ರೆ ಅದು ಭಾರತದ ಸಂವಿಧಾನ. ಇಂಥ ಒಂದು ಸಂವಿಧಾನವನ್ನ ರೂಪಿಸಿದಂಥ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್. ಈ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಸಮಾನತೆಯನ್ನ ಘೋಷಣೆ ಮಾಡಿದಂಥ ವ್ಯಕ್ತಿ. ಎಲ್ಲರೂ ಕೂಡ ನಾವು ಸಮಾನರು, ಜಾತೀಯತೆ ಇಲ್ಲ, ಎಲ್ಲರೂ ಕೂಡ ಮನುಷ್ಯರೇ. ಯಾಕೆ ನನ್ನ ಮೈ ಕೊಯ್ದ್ರೆ ರಕ್ತ ಬಿಳಿದಾಗಿ ಬರುತ್ತಾ? ನಿಮ್ಮ ಇದನ್ನೇನಾದರೂ ಕೊಯ್ದ್ರೆ ಯಾರಾದರೂ ಕೀಳು ಜಾತಿ ಅಂತೇಳಿ ಕೊಯ್ದ್ರೆ ಅವ್ರ ರಕ್ತ ಕೆಂಪಾಗಿ ಬರುತ್ತಾ? ಎಲ್ಲರ ರಕ್ತ ಕೂಡ ಕೆಂಪಾಗಿಯೇ ಬರ್ತಕ್ಕಂಥದ್ದು. ಆದರೆ ಒಂದೇ ಒಂದನ್ನ ಹೇಳ್ತೀನಿ ಇವತ್ತು, ಅಂಬೇಡ್ಕರನ್ನ ಎಲ್ಲ ಜನಾಂಗದ ನಾಯಕ ಅನ್ನೋದನ್ನ ಕೆಲವರು ಮರೆತು ಬಿಟ್ಟಿದ್ದಾರೆ. ಅಂಬೇಡ್ಕರ್ ಅವರನ್ನ ಕೆಲವೇ ಜನಗಳ ನಾಯಕನಾಗಿ ಬಿಂಬಿಸ್ತಾ ಇದ್ದಾರೆ, ಮತ್ತೆ ಅದು ಕೂಡ ಅಕ್ಷಮ್ಯ ಅಪರಾಧ. ಅಂಬೇಡ್ಕರ್ ಅವರನ್ನ ಎಲ್ಲರನ್ನ ಸೇರಿಸ್ಕೋಬೇಕು, ಎಲ್ಲ ಜಾತಿಯವರನ್ನ ಸೇರಿಸ್ಕೊಂಡು ನಾವು ಅಂಬೇಡ್ಕರನ್ನ ಪೂಜಿಸಬೇಕಾಗ್ತದೆ, ಅವರ ವಿಚಾರಧಾರೆಗಳನ್ನ ನಾವು ಅಳವಡಿಸ್ಕೋಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನನಗೊಂದು ಒಳ್ಳೆಯ ಒಂದು ಎಕ್ಸಾಂಪಲ್ ಇದೆ, ಅದು ಹೇಳ್ತೀನಿ ದಯವಿಟ್ಟು. MA history ಓದುವಾಗ ಅಂಬೇಡ್ಕರ್ ಅವರ ಪುಸ್ತಕನ ಅಷ್ಟು ದೀರ್ಘವಾಗಿ ನೋಟ್ಸ್ ಮಾಡಿಕೊಂಡು ಇವತ್ತಿಗೂ ಕೂಡ ನನ್ನ ನೋಟ್ಸ್ ಹಾಗೇ ಇದೆ, ನನ್ನ ಹತ್ರನೇ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಂಬೇಡ್ಕರ್ ಅವರು ಅವರ ಪಡೆದಿರ್ತಕ್ಕಂಥ ಜ್ಞಾನ ಅಪಾರವಾದದ್ದು. ಅವರು ಎಷ್ಟು ಡಿಗ್ರಿಗಳು ಪಡ್ಕೊಂಡಿದ್ದಾರೆ ಅದನ್ನ ನೋಡಿದ್ರೆ ಅದನ್ನ ನಾವು ಯಾರು ಕೂಡ ಅವರ ಹತ್ತಿರ ಕೂಡ ಹೋಗೋದಕ್ಕಾಗಲ್ಲ. ಇಂಥ ವ್ಯಕ್ತಿ ನಮ್ಮ ಒಡನೆ ಇದ್ದರು, ನಮಗೆ ಒಳ್ಳೆ ದಾರಿಯನ್ನು ಬಿಟ್ಟು ಹೋಗಿದ್ದಾರೆ. ಅಂಥವರ ದಾರಿನಲ್ಲಿ ನಾವು ನಡೆಯೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತಾ, ಅಂಬೇಡ್ಕರ್ ಅವರು ಒಂದು ಜನಾಂಗದ ನಾಯಕರಲ್ಲ, ಅಂಬೇಡ್ಕರ್ ಅವರು ಎಲ್ಲ ಜನಾಂಗದ ನಾಯಕರು, ಅವರು ಎಲ್ರಿಗೂ ಸ್ವೀಕಾರಾರ್ಹರು ಅಂತೇಳಿ ಹೇಳ್ತಾ, ಇವತ್ತು ಏನು ಇಲ್ಲಿ ಮೇಲ್ಛಾವಣಿ ನಿರ್ಮಿಸಿಕೊಟ್ಟಿದ್ದೀರೋ ಅವ್ರಿಗೆ ಒಳ್ಳೇದಾಗಲಿ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.